ನಮಸ್ತೆ ಎಲ್ಲರಿಗೂ. ಇದು ಲಾಲ್ಬಾಗಿಂದ ತಂದಿರೋ ಬೀಜದಲ್ಲಿ ಇದೊಂದೇ ಹೂವು ಕಲರ್ ಬಂದಿರೋದು. ಇದು ಕಾಸ್ಮಾಸೆ, ಅಂದರೆ ಇದು ಎಲೆನೇ ಬೇರೆ ಥರ ಇರುತ್ತೆ. ಮಾಮೂಲಿ ನಾಟಿ ಕಾಸ್ಮಾಸ್ ಆದರೆ ಅದ್ರ ಎಲೆನೇ ಬೇರೆ ಥರ ಇರುತ್ತೆ. ಆದರೆ ಇದರಲ್ಲಿ ಹೂವು ಒಂದು ವಾರದಿಂದ ಫಸ್ಟ್ ಅರಳಿರೋ ಹೂವು ಕೂಡ ಒಣಗಿಲ್ಲ. ಆಮೇಲೆ ಎಲ್ಲ ಮೊಗ್ಗು ಅರಳ್ತಾ ಇದ್ದಾವೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಪಿಂಕ್ ಮಾತ್ರ ಇದು. ಇದರಲ್ಲಿ ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗೇ ಕಾಣಿಸ್ತಿದೆ, ಇನ್ನೂ ಡಾರ್ಕ್ ಇದೆ. ಇವಾಗ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, 3 ತಿಂಗಳು 6 ತಿಂಗಳು ಬರೋ ಗಿಡಗಳು ಇರ್ತಾವಲ್ಲ, ಅವನ್ನ ನಾವು ಕೇರ್ ಮಾಡಿದ್ರೆ ಇನ್ನೂ ಒಂದು 3 ತಿಂಗಳು ಹೆಚ್ಚಿಗೆ ಬೆಳೆಸ್ಕೋಬೋದು. ಅದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಚಿಂತಾಮಣಿ ಚೆಂಡು ಹೂವು. ಇದು ನೋಡಿ, ಆಗಲೇ ಫಸ್ಟ್ ಗಿಡಗಳು ನಿಮಗೆ ತೋರಿಸಿದ್ದೀನಿ ಮೊದಲೆಲ್ಲ ಬರೋ ವಿಡಿಯೋಗಳಾಗ. ಅದರಷ್ಟರಲ್ಲಿ ಎಲೆಗಳೆಲ್ಲ ಎಷ್ಟು ಗ್ರೀನಾಗಿ ಎಷ್ಟು ಬುಷಿಯಾಗಿತ್ತು. ಇವಾಗ ಸ್ವಲ್ಪ ಡಲ್ಲಾಗಿದ್ದಾವೆ. ಅದು ನಾವು ಒಣಗಿರೋ ಹೂವನ್ನು ಒಂದೊಂದು ಮಧ್ಯದಲ್ಲಿ ಸಿಗಾಕೊಂಬಿಟ್ಟಿರುತ್ತೆ. ಒಣಗಿರೋ ಹೂವು ಇದ್ದಾಗ ಡಲ್ ಆಗುತ್ತೆ ಅಂತ ನಾನು ಎಷ್ಟೋ ಸರಿ ಹೇಳಿದ್ದೀನಿ. ಇವಾಗ ನಾನು ಅವನ್ನ ಕ್ಲೀನ್ ಮಾಡಿ ಇನ್ನೂ ಸ್ವಲ್ಪ ದಿನ ಅವು ಹೂವು ಬಿಡೋಂಗೆ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಅಂತ ತೋರಿಸ್ತೀನಿ. ಇದನ್ನು ಅದು ರೆಡಿ ಮಾಡ್ತೀನಿ. ಆಮೇಲೆ ಅದಕ್ಕೆ ಯಾವ ಥರ ಗೊಬ್ಬರ ಕೊಡಬೇಕು, ಇದರಲ್ಲೇ ಇನ್ನೂ ಕವರಲ್ಲಿ ಅಥವಾ ಪಾಟಲ್ಲಿ ಇಟ್ಟಿರೋವೇ ಹೆಂಗೆ ನೋಡಿ, ಅದು ಒಣಗಿರೋ ಬೀಜ ಹೂವನ್ನ ನಾನು ಸುಮ್ಮನೆ ಹಂಗೆ ಹಾಕಿದ್ದೆ. ಹಾಕಿದರೆ ಒಣಗಿರೋ ಕಿತ್ತು ಕಿತ್ತಿ ಅದರಲ್ಲೇ ಹಾಕಿರ್ತೀನಲ್ಲ ನೋಡಿ, ಅವೇ ಬೀಜ. ಅವು ಎಷ್ಟೊಂದು ಸಸಿ ಬಂದಿದ್ದಾವೆ. ಇವಾಗ ಸದ್ಯಕ್ಕೆ ನಾನು ಅವೆಲ್ಲ ತೆಗೆದಾಕ್ತೀನಿ. ಯಾಕೆಂದರೆ ಇನ್ನೊಂದು ಬೇರೆ ದೊಡ್ಡ ಗಿಡದಲ್ಲಿರೋ ದೊಡ್ಡದಾಗಿ ಹೂವು ಬಿಡ್ತವೆ, ಅವನ್ನ ಬೀಜ ಮಾಡ್ಕೊತೀನಿ. ನೋಡಿ, ಇವಾಗ ನಾವು ಎಷ್ಟೋ ಸರಿ ಮೇಲೆ ಹೂವು ಕಟ್ ಮಾಡಿಬಿಟ್ಟಿರ್ತೀವಿ, ಕೆಳಗಡೆ ಅದು ಉದ್ದ ಇರುತ್ತೆ ತೊಟ್ಟು, ಅದನ್ನೆಲ್ಲ ಕಟ್ ಮಾಡಿರಲ್ಲ. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಪೂಜೆಗೆ ಹೊರ್ಟೋಗಿರ್ತೀವಲ್ವ. ಇವಾಗ ಆ ತೊಟ್ಟೆಲ್ಲ ಒಣಗಿ ಅದರಲ್ಲೇ ಇರುತ್ತೆ. ಅದನ್ನೆಲ್ಲ ನಾವು ಇವಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇದು ಕಟ್ಟಿದ್ದೆ ನಾನು. ಕಟ್ಟಿರೋದು ಬಿಚ್ಚಿದ ಮೇಲೆ ಅಲ್ಲೇ ಅದರಲ್ಲಿ ಒಣಗಿರೋ ಹೂವು ಎಲ್ಲ ನಮಗೆ ಕಾಣಿಸ್ತಾ ಇತ್ತು. ಅಲ್ಲಿ ಮೇಲೆ ಕಾಣಿಸ್ತಾ ಇರ್ಬೋದು. ಅದು ಹೂವು ಬಿಚ್ಚೋವರೆಗೂ ಕಂಡೇ ಇರಲಿಲ್ಲ ನಾನು ಒಣಗಿರೋದು. ಇವಾಗ ನೋಡಿ, ನಾನೆಲ್ಲ ಈ ಥರ ಕಟ್ ಮಾಡಿ ಎಲ್ಲ ವೇಸ್ಟೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಇವಾಗ ಮತ್ತೆ ಬಿಚ್ತಾ ಇದ್ದೀನಿ. ಬಿಚ್ಚಿಬಿಟ್ಟು ಕೆಳಗಡೆ ಒಣಗಿರೋ ಎಲೆ ಎಲ್ಲ ಇರುತ್ತಲ್ವ, ಸ್ವಲ್ಪ ಅಂಟ್ಕೊಂಡು ಹಂಗಂಗೆ ಇರುತ್ತವು, ಅವ್ರನ್ನ ನಾನು ಇವಾಗ ಮತ್ತೆ ಅವ್ರನ್ನೂ ಕೈಯಿಂದ ಎಲ್ಲ ತೆಗಿತೀನಿ. ಒಂಚೂರು ಒಣಗಿರೋ ಕಡ್ಡಿ ಆಗಲಿ ಎಲೆ ಆಗಲಿ ಯಾವುದೂ ಇಲ್ದಂಗೆ ತೆಗಿಬೇಕು. ತೆಗೆದ್ಬಿಟ್ಟು ಮತ್ತೆ ನಾವು ಅದಕ್ಕೆ ಸ್ವಲ್ಪ ಫುಡ್ ಕೊಟ್ಟರೆ ಮತ್ತೆ ಸ್ವಲ್ಪ ಇನ್ನೂ ಒಂದು 3 ತಿಂಗಳು 6 ತಿಂಗಳು, ಸರಿ 6 ತಿಂಗಳಿಲ್ಲ, ಇನ್ನೂ ಒಂದು 3 ತಿಂಗಳು 4 ತಿಂಗಳು ನಾವು ಬೆಳೆಸ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ನಾವು ಅದೇ ಥರ ಬೀಜಕ್ಕೆ ಬಿಟ್ಬಿಟ್ರೆ ಬೇಗ ಗಿಡ ಡಲ್ಲಾಗಿ ಒಣಗೋಗುತ್ತೆ, ಬೇಗನೆ ಗಿಡಗಳು ಹೋಗ್ಬಿಡ್ತವೆ. 3 ತಿಂಗಳಿರೋ ಗಿಡಗಳು ನಾವು ಈ ಥರ ಕೇರಿಂಗ್ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ದಿನ ಅದರ ಆಯುಷ್ಯ ಹೆಚ್ಚಿಸ್ಬಿಟ್ಟು ನಾವು ಗಿಡದಲ್ಲಿ ಇರಂಗೆ ಗಾರ್ಡನಲ್ಲಿ ಇರಂಗೆ ಮಾಡ್ಬೋದು. ಸಾರಿ, ಮಧ್ಯ ಮಧ್ಯೆ ಸ್ವಲ್ಪ ತೊದಲಿಸ್ತಾ ಇದ್ದರೆ ಏನು ಅನ್ಕೋಬೇಡಿ. ಅದನ್ನು ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಚೆಂಡು ಹೂವಿನ ಗಿಡನೂ ಅಷ್ಟೇ.
ಒಂದು 3 ತಿಂಗಳು ಇರ್ತಾವಲ್ವ, ಅವನ್ನ ನಾವು ಒಂದು ಸ್ವಲ್ಪ ದಿನ ಈ ಥರ ಕೇರ್ ಮಾಡಿದ್ರೆ ಇನ್ನೂ ಸ್ವಲ್ಪ, ಇನ್ನೂ 1-2 ತಿಂಗಳು ಹೆಚ್ಚಿಗೆ ನಮ್ಮ ಗಾರ್ಡನ್ನಲ್ಲಿ ಆ ಹೂವು ಬಿಟ್ಕೊಂಡು ಚೆನ್ನಾಗಿರುತ್ತೆ. ಸ್ವಲ್ಪ ಮೊದಲು ಸ್ಟಾರ್ಟಿಂಗಲ್ಲಿರೋಷ್ಟು ಬುಷಿಯಾಗಿ ಎಲೆಗಳು ಇರಲ್ಲ, ಆದರೂ ಹೂವು ಮಾತ್ರ ಬರ್ತಾ ಇರುತ್ತೆ. ನೋಡಿ, ಈ ಥರ ನಾನು ಕೆಳಗಡೆ ದಾರ ಕಟ್ಟಿದ್ದೀನಿ. ಅದು ಅಗಲವಾಗಿ ಬೆಳೆದಿತ್ತಲ್ಲ ಗಿಡ, ಅವಾಗ ಬುಷಿಯಾಗಿದ್ದಾಗ ಅವಾಗ ದಾರ ಕಟ್ಟಿದ್ದು. ಇವಾಗ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೋಡಿದ್ರೆ ಕಾಣಿಸ್ತಾ ಇರ್ಬೋದು, ಕಡ್ಡಿ ಕಡ್ಡಿ ಇದೆ. ಆದರೆ ಎಲ್ಲ ನಾನು ಚೆನ್ನಾಗಿರೋದೇ ಬಿಟ್ಟಿರೋದು, ಒಣಗಿರೋ ಕಡ್ಡಿ ಎಲ್ಲೂ ಬಿಟ್ಟಿಲ್ಲ. ಈ ಥರ ತೆಗೆದ್ಬಿಟ್ಟು ಇವಾಗ ಬಿಚ್ಚಿದ್ದೀನಿ. ಬಿಚ್ಚಿದ ಮೇಲೂ ನಮ್ಗೆ ಒಂದೊಂದು ಸರಿ ಕಟ್ಟಿದಾಗ ಕಾಣದೇ ಇರೋದೆಲ್ಲ ಬಿಚ್ಚಿದಾಗ ನಮಗೆಲ್ಲ ಗೊತ್ತಾಗುತ್ತೆ. ಬಿಚ್ಚಿಬಿಟ್ಟು ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಮತ್ತೆ ಕಟ್ತೀನಿ. ಕಟ್ಟಿದಾಗ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ಇವಾಗ ನಾವು ಅದರಲ್ಲಿ ಒಣಗಿರೋ ಎಲೆ, ಕಡ್ಡಿ ಎಲೆ, ಆಮೇಲೆ ವೇಸ್ಟ್ ಒಣಗಿರೋ ಹೂವು ಎಲ್ಲ ತೆಗ್ದಿದ್ದೀವಲ್ಲ, ಮತ್ತೆ ಅದು ಮತ್ತೆ ಹೂವು ಆಗೋಕ್ಕೆ ಸರಿ ಹೋಗುತ್ತೆ. ಚಿಗುರ್ಬಿಟ್ಟು ಹೊಸ ಚಿಗುರು ಬಂದು ಹೂವು ಆಗುತ್ತೆ. ನಾನು ನೆಕ್ಸ್ಟು ಅಪ್ಡೇಟ್ ಕೊಡ್ತೀನಿ ಅವು ಯಾವ ಥರ ಇದ್ದಾವೆ ಅಂತ. ಇವಾಗ ನೋಡಿ, ಈ ಥರ ಎಲ್ಲ ಸೇರಿಸಿ ಈ ಥರ ಕಟ್ತಾಯಿದ್ದೀನಿ. ಇವೆಲ್ಲ ಇನ್ನೂ ಹೂವು ಫ್ರೆಶ್ ಆಗಿದ್ದಾವೆ. ಅಂಥ ಹೂವು ಮಾತ್ರ ಬಿಟ್ಟು ಸ್ವಲ್ಪ ಬಾಡಿರೋದು ಅದು ನೋಡಿ, ಈ ಥರ ಕೀಳ್ತೀವಲ್ವ ಹೂವು, ಕೆಳಗಡೆ ಉದ್ದ ನೋಡಿ ತೊಟ್ಟು ಹೂವಿಂದ ಎಷ್ಟು ದೊಡ್ಡದಿರುತ್ತೆ. ಯಾವಾಗಲೂ ಕತ್ರಿಲಿ ಹೂವು ನಾವು ಕೆಳಗವರೆಗೂ ಕಟ್ ಮಾಡ್ಕೊಂಡ್ರೆ ಒಣಗಿರೋ ಕಡ್ಡಿ ಇರಲ್ಲ. ನಾವು ಅರ್ಜೆಂಟಿಗೆ ಮೇಲ್ಮೇಲೆ ಕಿತ್ಕೊಂಡು ಹೋಗ್ಬಿಟ್ಟಿರ್ತೀವಿ ನೋಡಿ. ಇವಾಗ ಎಲ್ಲ ನಾನು ಮಣ್ಣು ಲೂಸ್ ಮಾಡೋಕ್ಕಿಂತ ಮುಂಚೆನೇ ಗಿಡಗಳು ಕ್ಲೀನ್ ಮಾಡೋದು. ಎಲ್ಲ ಗಿಡಗಳು ಕ್ಲೀನ್ ಆದಮೇಲೆ ಮಣ್ಣಿನ ಮೇಲೆ ಬಿದ್ದಿರೋ ವೇಸ್ಟ್ ಕೂಡ ನಾನು ತೆಗ್ದಾಕ್ತೀನಿ. ನಾನು ಗಿಡದ ಇದು ಮಣ್ಣಲ್ಲೇ ಅಲ್ಲೇ ಬಿಡಲ್ಲ, ಪಾಟಲ್ಲಾಗಲಿ ಕವರಲ್ಲಾಗಲಿ. ಯಾಕೆಂದರೆ ನಾನು ಅಲ್ಲಿ ಗೊಬ್ಬರ, ಮಳೆ ಬಂದರೆ ಗೊಬ್ಬರ ಆಗಕ್ಕೆ ಬಿಡಲ್ಲ. ಮಳೆಗಾಲದಲ್ಲಿ ಆ ಥರ ಬಿಟ್ಟರೆ ಫಂಗಸ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ತೆಗೆದು ಗೊಬ್ಬರ ಮಾಡೋದ್ರಲ್ಲಿ ಚೀಲ ಇಟ್ಕೊಂಡಿರ್ತೀನಿ ಅಥವಾ ಯಾವ್ದಾದ್ರು ಬಕೆಟಲ್ಲಿ ಆ ಥರ ಹಾಕ್ಬಿಟ್ಟು ಅಲ್ಲಿ ಗೊಬ್ಬರ ಮಾಡ್ತೀನಿ, ಇದರಲ್ಲಿ ಬಿಡಲ್ಲ. ಇದರಲ್ಲಿ ನಾವು ಇವಾಗ ಅದಕ್ಕೇನು ಕೊಡ್ತೀನಿ ಅಂತ ನೋಡಿ, ನಾನಿವಾಗ ಮಣ್ಣೆಲ್ಲ ಲೂಸ್ ಮಾಡಿ ಅದನ್ನು ಸುಮಾರು ಒಂದು 3-4 ಇಂಚು ಮಣ್ಣು ನಾನು ತೆಗಿತೀನಿ. ತೆಗೆದ್ಬಿಟ್ಟು ಯಾವ ಥರ ವೇಸ್ಟೆಲ್ಲ ಕಿತ್ತಾಕಿದ್ದೀವಲ್ಲ ಅದ್ರ ವೇಸ್ಟ್ ಅದಕ್ಕೆ ಕೊಡಬೇಕು, ಆ ಥರ ಮಾಡ್ಬೋದು. ಇವಾಗ ನಾನು ಮಣ್ಣು ತೆಗಿತಾ ಇದ್ದೀನಿ. ಮಣ್ಣು ಮಳೆ ಬಂದಿಲ್ಲ ಇವಾಗ 2-3 ದಿನದಿಂದ. ಮೊನ್ನೆ ಯಾವಾಗೋ ಒಂದು ಸ್ವಲ್ಪ ಲೈಟಾಗಿ ಬಂತು, ಆಮೇಲೆ ಮಳೆ ಬಂದಿರಲಿಲ್ಲ. ನನ್ನ ವಿಡಿಯೋಗಳು ಸ್ವಲ್ಪ ಲೇಟಾಗಿರುತ್ತೆ, ಮತ್ತು ನಾವು ಮಳೆ ಅದು ಇದು ಹೇಳ್ದಾಗ ಕನ್ಫ್ಯೂಸ್ ಮಾಡ್ಕೊಬೇಡಿ. ನೀವು ಅದನ್ನು ನಾನು ಹೇಳಿರ್ತೀನಿ ಬಾಯಲ್ಲಿ, ಅವತ್ತಿನ ದಿನವೇ ನಾನು ಹಾಕಿದ ದಿನವೇ ಅಲ್ಲ ವಿಡಿಯೋ ಇರೋದು, ಮೊದಲೇ ಮಾಡಿರ್ತೀನಿ. ನಾನು ಕೆಲಸ ಮಾಡೋವಾಗ ವಿಡಿಯೋಗಳು ಮಾಡ್ಕೊಂಬಿಡ್ತೀನಿ, ಟೈಮ್ ಇದ್ದಾಗ ವಾಯ್ಸು ಎಡಿಟಿಂಗ್ ಮಾಡಿರ್ತೀನಿ. ನಾನು ಮೊದಲು ಒಂದು ಸರಿ ಹೇಳಿದ್ದೀನಿ, ನಾನು ವಿಡಿಯೋ ಮಾಡಿ ಒಂದು 8-10 ದಿನದ ಮೇಲೆ ನಿಮಗೆ ಅಪ್ಲೋಡ್ ಆಗುತ್ತೆ ಅಂತ. ಯಾಕೆಂದರೆ ನಾವು ದಿನ ದಿನ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿರ್ತೀವಿ, ಸ್ವಲ್ಪ ಸ್ವಲ್ಪನೇ ಹಾಕೋಕ್ಕೂ ಆಗಲ್ಲ. ಅದನ್ನೆಲ್ಲ ನಾವು 2-3 ದಿನದ್ದು ಸೇರಿಸಿ ಒಂದು ವಿಡಿಯೋ ಮಾಡ್ತೀವಿ. ಕೆಲಸ ಮಾಡಿದಾಗೆಲ್ಲ ಎಲ್ಲನೂ ಒಂದೇ ಕೆಲಸನೂ ಪೂರ್ತಿ ತೋರ್ಸೋಕ್ಕಾಗಲ್ವಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪ ಕೆಲ್ಸದ ತೋರಿಸ್ಬಿಟ್ಟು ಮಿಕ್ಕಿದ್ದ ಇನ್ನೊಂದು ದಿನ ಏನು ಮಾಡಿರ್ತೀವೋ ಅದೆಲ್ಲ ಸೇರಿಸ್ಬಿಟ್ಟು ನಿಮಗೆ ವಿಡಿಯೋ ಹಾಕೋದು. ನೋಡಿ, ಇವಾಗ ಈ ಥರ ನಾನು ಗಾರ್ಡನಲ್ಲೆಲ್ಲ ಮಣ್ಣು ಲೂಸ್ ಮಾಡ್ತಾಯಿದ್ದೀನಲ್ಲ, ಅವಾಗ ಮಾಡಾದಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ ಲೈನಲ್ಲಿ. ಇವಾಗ ನೋಡಿ ವೇಸ್ಟ್ ಕಿತ್ತಿರೋ ಸ್ವಲ್ಪ ಇತ್ತು ಬೆಳಗ್ಗೆದು, ಆಮೇಲೆ ಇವಾಗ ಇದರಲ್ಲಿ ಬಿದ್ದಿರೋ ಕೆಳಗಡೆ ಬಿದ್ದಿರೋದು ಎಲ್ಲ ಸೇರಿಸ್ಬಿಟ್ಟು ನಾನು ಇವಾಗ ಮಣ್ಣು ತೆಗೆದಿದ್ದೀನಲ್ಲ ಅಲ್ಲಿ ಹಾಕ್ತಾಯಿದ್ದೀನಿ. ಒಂದು 3 ಇಂಚ್ ಮಣ್ಣು ತೆಗೆದಿದ್ದೀನಲ್ಲ, ಇವಾಗ ವೇಸ್ಟ್ ಹಾಕ್ತೀವಿ. ಇದ್ರ ಮೇಲೆ ಮತ್ತೆ ಮಣ್ಣು ಹಾಕಿ ನೀರು ಹಾಕ್ತಾಯಿದ್ರೆ ಇದು ಗೊಬ್ಬರ ಆಗುತ್ತೆ, ಗಿಡಗಳಿಗೆ ಮತ್ತೆ ನಾವು ಫುಡ್ ಕೊಟ್ಟಂಗೆ ಆಗುತ್ತೆ. ಈ ಥರ ಮಾಡ್ಕೊಂಡು ನಾವು 3 ತಿಂಗಳಿರೋ ಗಿಡನ ಒಂದು 5-6 ತಿಂಗಳು ಬೆಳೆಸ್ಕೋಬೋದು, ಹೂವನೂ ಬಿಡಂಗೆ ಮಾಡ್ಕೋಬೋದು. ಆಗಾಗ ನೋಡ್ಕೊಂಡು ಹೂವು ಸ್ವಲ್ಪ ಬಾಡಿದೆ ಅಥವಾ ಗೊತ್ತಿಲ್ಲದೇ ನೋಡ್ದೇ ಒಣಗಿದವೆ ಅಂದಾಗ ನೋಡ್ಕೊಂಡು ನೀವು ಹೂವು ಕಟ್ ಮಾಡ್ತಾಯಿದ್ರೆ ಇನ್ನು ಸ್ವಲ್ಪ ದಿನ ಲೈಫ್ ಇರುತ್ತೆ ಗಿಡಗಳಿಗೆ. ಯಾವ ಬೀಜ ಆಗೋಕ್ಕೆ ಬಂದ ತಕ್ಷಣ ಅದ್ರ ಗಿಡ ಅದ್ರ ಲೈಫ್ ಆಯಿತು ಅಂತ ತಿಳ್ಕೊಂಡು ಡಲ್ಲಾಗೋಗುತ್ತೆ. ಅದರಿಂದನೇ ನಾವು ಯಾವಾಗಲೂ ಒಣಗಿರೋ ಹೂವು ಬಾಡಿರೋ ಹೂವು ತೆಗಿತಾ ಇರ್ರಿ, ಇನ್ನು ಸ್ವಲ್ಪ ದಿನ ಇರ್ತವೆ ಅಂತ ಹೇಳೋದು. ಈ ಥರ ಮಾಡ್ಕೋಬೋದು. ಯಾಕೆಂದರೆ ಡೈಲಿ ಪೂಜೆ ಮಾಡ್ತಾ ಇರ್ತೀವಲ್ಲಪ್ಪ, ನೋಡಿ ನೋಡಿ ನಾಳೆಗೂ ಇನ್ನೇನು ಸ್ವಲ್ಪ ಪೂರ್ತಿ ಬಾಡುತ್ತೆ ಅನ್ನೋದು ಹೂವು ತೆಗೆದ್ಬಿಟ್ಟು ದೇವ್ರಿಗಿಟ್ಟರೆ ನಮಗೆ ದೇವ್ರಿಗಿಟ್ಟಂಗೂ ಇರುತ್ತೆ, ಗಿಡನೂ ನಾವು ಕಾಪಾಡ್ದಂಗೆ ಇರುತ್ತೆ ಒಣಗೋದು. ಇವಾಗ ನೋಡಿ ನಾನು ತೆಗೆದಿರೋ ಮಣ್ಣು ಅಷ್ಟೇ ಹಾಕಿರೋದು, ಬೇರೆ ಏನು ಮಣ್ಣು ಹಾಕಿಲ್ಲ. ಅದು ಫಸ್ಟು ವೇಸ್ಟ್ ಹಾಕಿಟ್ಟಾಗ ಈ ಗಿಡಗಳು ಹಾಕಿದ್ದು. ಇವಾಗ ಈ ಗಿಡ ಅದರ ಕೆಳಗಡೆ ಇರೋ ಗೊಬ್ಬರದ ಅಂಶ ಎಲ್ಲ ತಗೊಂಡು ಇವಾಗ ಇದಕ್ಕೇನೂ ಇರೋಲ್ಲ, ಮತ್ತೆ ಡಲ್ ಆಗ್ಬಿಡುತ್ತೆ. ಅದರಿಂದ ನಾವು ಇವಾಗ ಮತ್ತೆ ವೇಸ್ಟ್ ಹಾಕ್ಬಿಟ್ಟು ಮೇಲೆ ಮಣ್ಣು ಹಾಕೋದ್ರಿಂದ ಅದಕ್ಕೆ ಮತ್ತೆ ಇನ್ನೊಂದು ಸರಿ ಫುಡ್ ಕೊಟ್ಟಂಗೆ ಆಗುತ್ತೆ. ಆಮೇಲೆ ಮಧ್ಯ ಮಧ್ಯೆ ನಾನು ಲಿಕ್ವಿಡ್ ಭಾನುವಾರ ಭಾನುವಾರ ಮಳೆ ಇಲ್ಲ ಅಂದರೆ ಪ್ರತಿ ಭಾನುವಾರನೂ ನಾನು ಏನಾರು ಲಿಕ್ವಿಡ್ ಕೊಟ್ಟೇ ಕೊಡ್ತೀನಿ. ಅದನ್ನು ನಾನು ಪ್ರತಿ ಸರಿ ಶೇರ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಎಷ್ಟೋ ಸರಿ ಮಾಡಿದ್ದೀನಿ, ನೋಡಿಸಿದ್ದೆ ನೋಡ್ಸೋದು ಬೇಡ ಅಂತೇಳ್ಬಿಟ್ಟು ಮಾಡ್ತಾಯಿರ್ತೀನಿ. ಯಾವುದಿರುತ್ತೋ ಅದು ಅಲೋವೆರಾನೋ ಅಥವಾ ಬೀಟ್ರೂಟಿಂದು ಇಲ್ಲ ವೇಸ್ಟ್ ಡಿಕಂಪೋಸರು, ಹಣ್ಣಿನ ರಸದ್ದು ಯಾವುದೋ ಮಾಡ್ತೀನಿ. ಆಮೇಲೆ ಆ ತಟ್ಟೆಯಲ್ಲಿರೋ ಮಣ್ಣು ಅಷ್ಟು ಬಿತ್ತು, ಇದ್ರ ಮಣ್ಣು ಅದು ವೇಸ್ಟ್ ಹಾಕಿ ಮತ್ತೆ ತುಂಬಿದ ಮೇಲೆ ಮತ್ತೆ ಅಷ್ಟು ಮಣ್ಣು ಮಿಕ್ತು. ಈ ಥರ ನಮಗೆ ಪ್ರತಿ ಸರಿನೂ ಸ್ವಲ್ಪ ಸ್ವಲ್ಪ ಮಣ್ಣು ಮಿಕ್ಕುತ್ತೆ. ನೋಡಿ ಈ ಗಿಡನೂ ಅದೇ ಥರ ಮಾಡಿದ್ದೀನಿ ನಾನು, ಮಣ್ಣೆಲ್ಲ ತೆಗ್ದಿದ್ದೀನಿ ಕ್ಲೀನ್ ಮಾಡಿ. ಇವಾಗ ಇದಕ್ಕೂ ನಾನು ಅದೇ ಥರ ವೇಸ್ಟು ದಿನ ಬಂದಿರೋದಿರುತ್ತಲ್ಲ, ಸುಮಾರು 3 ಗ್ರೋ ಬ್ಯಾಗ್ ಇದೆ ಚೆಂಡು ಹೂವಿಂದಿದು, ಚಿಂತಾಮಣಿ ಚೆಂಡು ಹೂವು 3 ಗ್ರೋ ಬ್ಯಾಗು ಇದೇ ಥರ ಮಾಡಿದ್ದೀನಿ ನಾನು. ಆವಾಗ ಅದು ಇದು ಮುಂದೆ ನೋಡಿಸ್ತೀನಿ ನಾನು, ನೆಕ್ಸ್ಟ್ ಏನಾರು ಅದು ಚಿಗುರಿ ಮತ್ತು ಹೂವು ಜಾಸ್ತಿ ಆದಾಗ ನೋಡಿಸ್ತೀನಿ. ಈ ಥರ ಮಾಡೋದ್ರಿಂದ ನಮಗೆ ವೇಸ್ಟೂ ಎಲ್ಲೂ ಬಿಸಾಕಂಗಿರಲ್ಲ, ರೀಸೈಕಲ್ ಆದಂಗೆ ಆಗುತ್ತೆ. ಆ ಗಿಡಗಳಿಗೂ ಗೊಬ್ಬರ ಸಿಕ್ಕಿ ಅದಕ್ಕೂ ಎನರ್ಜಿ ಸಿಗುತ್ತೆ. ಈ ಥರ ಮಾಡ್ಕೋಬೋದು ನೀವು. ಟೆಂಪ್ರವರಿ ಗಿಡಗಳ್ನ ಸ್ವಲ್ಪ ಜಾಸ್ತಿ ದಿನ ನಮ್ಮ ಗಾರ್ಡನಲ್ಲಿ ಇರುವಂತೆ ನೋಡ್ಕೋಬೋದು ಈ ಥರ. ಹೊಸಬರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂತ ನಿಮಗೆ ಅನಿಸಿದರೆ ಸ್ವಲ್ಪನಾದರೂ ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಿ. ತುಂಬ ಜನ ನೋಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರತಿ ಸರಿನೂ ಹೇಳಿರ್ತೀನಿ, ಆದ್ರೂ ಸಬ್ಸ್ಕ್ರೈಬ್ ತುಂಬಾ ಕಮ್ಮಿ ಆಗ್ತಾಯಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋಗಳು ಚೆನ್ನಾಗಿದ್ದಾವೆ ಅಂತ ನಿಮಗೆ ಅನಿಸಿದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಇವಾಗ ನಾನು ಅದಕ್ಕೂ ವೇಸ್ಟ್ ಹಾಕಿದೆ. ವೇಸ್ಟ್ ಹಾಕ್ಬಿಟ್ಟು ಮೇಲೆಲ್ಲ ಮಣ್ಣೆ ಅದ್ರ ಮಣ್ಣೇ ಅದಕ್ಕೆ ಹಾಕ್ತಾಯಿದ್ದೀನಿ. ಮಣ್ಣೇನು ಸಪ್ರೇಟ್ ಹಾಕಿಲ್ಲ ಅಥವಾ ಮಣ್ಣಿಗೆ ಏನೂ ಬೆರೆಸಿಲ್ಲ ನಾನು, ಗೊಬ್ಬರ ಏನು ಬೆರೆಸಿಲ್ಲ. ಮೊದಲಿಂದನೂ ಇದಕ್ಕೆ ಗೊಬ್ಬರ ಏನೂ ಬೆರೆಸೇ ಇಲ್ಲ ನಾನು. ಫಸ್ಟು ಗ್ರೋ ಬ್ಯಾಗ್ ರೆಡಿ ಮಾಡುವಾಗ ಕೂಡ ವೇಸ್ಟ್ ಹಾಕೇ ರೆಡಿ ಮಾಡಿರೋದು. ಅದಾದಮೇಲೆ ಈ ಸಸಿಗಳು ಇಟ್ಟು ಇವಾಗ ಆದಮೇಲೆ ಎರಡನೇ ಸರಿ ಕೂಡ ವೇಸ್ಟ್ ಹಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ. ಏನಂದರೆ ಭಾನುವಾರ ಭಾನುವಾರ ಎಲ್ಲ ಗಿಡಗಳಿಗೆ ಕೊಟ್ಟಂಗೆ ಸ್ವಲ್ಪ ಲಿಕ್ವಿಡ್ ಅಂಶ ಮಾತ್ರ ಕೊಡ್ತಾಯಿದ್ದೀನಿ. ಬೇರೆ ವರ್ಮಿ ಕಂಪೋಸ್ಟ್ ಆಗಲಿ ಅಥವಾ ಬೇರೆ ಯಾವುದೇ ಕುರಿ ಗೊಬ್ಬರ, ಯಾವುದೇ ಮೇಲೆ ಕೊಡೋ ಗೊಬ್ಬರ ಯಾವುದೂ ಕೊಟ್ಟಿಲ್ಲ ಇವುಗಳಿಗೆ, ಹೂವಿನ ಗಿಡಗಳಿಗೆ. ಬೇರೆ ಗಿಡಗಳಿಗೂ ನಾನು ಆದಷ್ಟು ಕೊಟ್ಟಿಲ್ಲ. ಯಾಕೆಂದರೆ ತರಕಾರಿ ಗಿಡಗಳಿಗೆ ನಾನು ಸೈಡಲ್ಲಿ ಮಣ್ಣು ತೆಗೆದು ತೆಗೆದು ಡೈಲಿ ಬಂದಿರೋ ಕಿಚನ್ ವೇಸ್ಟ್ ಹಾಕ್ತಾಯಿರ್ತೀನಿ. ಈ ಥರ ಮಾಡ್ತಾಯಿರ್ತೀನಿ. ನೋಡಿ, ಇದು ದಾಸವಾಳ ರಿಪಾಟ್ ಮಾಡಿರೋದು. ಎಷ್ಟು ಗಟ್ಟಿಯಾಗಿದೆ. ಇದ್ರ ಫುಲ್ಲು ತುಂಬಿದ್ದೆ ನಾನು ವೇಸ್ಟ್ ಹಾಕಿ. ಇವಾಗ ಅಷ್ಟು ಕೆಳಗಡೆ ಹೋಗಿದೆ, ಅದು ತುಂಬ ತುಂಬಿರೋದಕ್ಕೆ ಇವಾಗ ಅಷ್ಟು ಹೋಗಿದೆ. ಆಮೇಲೆ ಮಳೆ ಸ್ವಲ್ಪ ದಿನ ಬಂದಿತ್ತಲ್ವ, ಆವಾಗ ಈ ಥರ ನೀರು ಕುತ್ಕೊಂಡು ಗಟ್ಟಿಯಾಗಿದೆ. ಬೇರೆ ಇನ್ನೂ ರೂಟ್ ಬೌಂಡ್ ಆಗಿಲ್ಲ. ರೂಟ್ ಬೌಂಡ್ ಆಗಿ ಸ್ವಲ್ಪ ಸ್ವಲ್ಪ ಸಣ್ಣ ಬೇರಿದ್ರೂ ನಾನು ಆ ಚಾಕು ಇಟ್ಕೊಂಡು ಚಾಕಲ್ಲಿ ಕಟ್ ಮಾಡ್ದಂಗೆ ಮಾಡಿ ತೆಗೆದ್ಬಿಡ್ತೀನಿ. ತೆಗೆಯೋದ್ರಿಂದ ಇನ್ನೊಂಚೂರು ಮಣ್ಣು ಗಿಡಗಳಿಗೆ ಬೇರಿಗೆ ಗಾಳಿ ಆಡುತ್ತೆ, ಆಕ್ಸಿಜನ್ ಸಿಕ್ಕಂಗಿರುತ್ತೆ. ನಾವು ಈ ಥರ ಅವಾಗ ಅವಾಗ ಮಣ್ಣು ಲೂಸ್ ಮಾಡೋದ್ರಿಂದ 15 ದಿನ ಇಲ್ಲ ತಿಂಗಳಿಗೊಂದು ಸರಿ ಮಾಡಿದ್ರೇ ಗಿಡಗಳು ಚೆನ್ನಾಗಿ ಬರುತ್ತೆ. ದಯವಿಟ್ಟು ಯಾರೇ ಆಗಲಿ ಮಳೆಗಾಲದಲ್ಲಿ ವೇಸ್ಟು ಗಿಡಗಳು ಬಿಡಬೇಡಿ, ಫಂಗಸ್ ಆಗುತ್ತೆ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ, ವೈಟ್ ವೈಟ್ ಫಂಗಸ್ ಬಂದ್ಬಿಡುತ್ತೆ. ನಾನು ಆ ಥರ ನೋಡ್ಕೊಂಡೆ ನಾನು ಮಳೆಗಾಲದಲ್ಲಿ ವೇಸ್ಟ್ ಬಿಡಲ್ಲ. ಸಾಮಾನ್ಯ ನಾನು ಯಾವಾಗಲೂ ವೇಸ್ಟ್ ಬಿಡಲ್ಲ, ಮಳೆಗಾಲದಲ್ಲಂತೂ ಇದ್ದಿದ್ದು ಬಿಡಲ್ಲ ನಾನು. ಬೇಸಿಗೆಗಾಲದಲ್ಲಿ ಬೇಕಾದ್ರೆ ನೀವು ಮಲ್ಚಿಂಗ್ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಮಳೆಗಾಲದಾಗ ಮಾಡ್ಕೋಬಾರ್ದು. ಚಳಿಗಾಲದಾಗೂ ಸ್ವಲ್ಪ ಕಷ್ಟನೇ, ಆದರೂ ಪರವಾಗಿಲ್ಲ. ದಿನಕ್ಕೆ ಒಂದು ಸರಿ ಒಣಗಿರೋ ಎಲೆ ವಾರಕ್ಕೊಂದು ಸರಿ ಕ್ಲೀನ್ ತೆಗೆದಾಕ್ಬೋದು, ಇಲ್ಲ ಅಥವಾ ಗೊಬ್ಬರ ಮಾಡೋಕೆ ಹಾಕ್ಬೋದು. ಈ ಥರ ಮಾಡ್ಕೊಂಡು ನೀವು ಗಿಡಗಳು ಬೆಳೆಸ್ಕೋಬೋದು. ನಾವಿಲ್ಲಿ ಪಾಟಲ್ಲಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಬೆಸ್ಟು ಅಟ್ಯಾಕ್ ಆಗೋದು ಕಮ್ಮಿ ಆಗುತ್ತೆ. ಅದೊಂದು ನೋಡ್ಕೋಬೇಕು ನಾವು. ಯಾವಾಗಾರು ಕೊಳೆ ಇದ್ದರೆ, ಗಲೀಜಿದ್ದರೆ ನಮಗೆ ಕಾಯಿಲೆಗಳು ಹೆಂಗೆ ಬರುತ್ತೋ ಅದೇ ಥರ ಗಿಡಗಳಿಗೆ ನಾವು ಹೆಂಗೆ ಬೆಳೆಸ್ತೀವೋ ಮಕ್ಕಳ ಥರ ಅದೇ ಥರ. ನಾನಿವಾಗ ಇವನ್ನೆಲ್ಲ ಇವೆರಡು ಪಾಟ್ ಮಾತ್ರ ಈ ಕಡೆ ಇದ್ದಾವೆ ದಾಸವಾಳ, ಇವನ್ನ ಆ ಸೈಡ್ ಇಡಬೇಕು. ಯಾಕೆಂದರೆ ಇವೆರಡು ಮಾತ್ರ ಇಲ್ಲಿದ್ದಾವೆ. ಸ್ವಲ್ಪ ಜಾಗ ಬದಲಾಯಿಸ್ತೀನಿ ಇಲ್ಲಿ ಕೂಡ ನಾನು. ಯಾಕೆಂದರೆ ಕ್ಲೀನ್ ಮಾಡಿದಾಗೆಲ್ಲ ನಾನು ಹಂಗೆ ಮಾಡ್ತೀನಿ, ಸ್ವಲ್ಪ ಜಾಗ ಬದಲಾಯಿಸ್ತೀನಿ. ಆಮೇಲೆ ಬುಷಿಯಾಗಿ ಬೆಳೆದಿರೋವು ಪಕ್ಕ ಪಕ್ಕ ಎರಡಿದ್ದರೆ ಅದ್ರ ಮಧ್ಯೆ ಇನ್ನೊಂದು ಬುಷಿ ಕಮ್ಮಿ ಇರೋದು ಇಡ್ತೀನಿ. ಆವಾಗ ಎಲ್ಲ ಗಿಡಗಳಿಗೂ ಗಾಳಿ ಆಡುತ್ತೆ ಅಂತ ನಾನು ಆ ಥರ ಮಾಡ್ತೀನಿ. ಒಂದೊಂದು ಸರಿ ಫಸ್ಟ್ ಸರಿ ಇಟ್ಟಾಗ ಎಲ್ಲ ಒಂದೇ ಥರ ಇರುತ್ತೆ, ಒಂದೊಂದು ಗಿಡ ಫಾಸ್ಟಾಗಿ ಬೆಳೆದ್ಬಿಡ್ತವೆ, ಒಂದೊಂದು ಗಿಡ ನಿಧಾನವಾಗಿ ಬೆಳೀತಾವಲ್ವ. ಅವಾಗ ಫಾಸ್ಟಾಗಿ ಬೆಳೆದಿರೋ ಎರಡು ಪಕ್ಕ ಪಕ್ಕ ಇದ್ದರೆ ಗುಂಪಾಗಿ ಒಂದ್ರ ಪಕ್ಕ ಒಂದು ಸರಿಯಾಗಿ ಗಾಳಿ ಆಡಲ್ಲ. ಆವಾಗ ನಾನೇನು ಮಾಡ್ತೀನಿ, ಈ ಥರ ಕೆಲಸ ಮಾಡೋವಾಗ ಆ ಥರ ಏನಾರು ಇದ್ದರೆ ಆ ಗಿಡಗಳು ಬದಲಾಯಿಸ್ತೀನಿ. ಅದು ಅಲ್ಲದೆ ಅಲ್ಲಿ ದಾಸವಾಳ ಕಡಿತಾ ಇದ್ದೆ ಬಕೆಟ್ಗಳಿಗೆ ಅಂತ ಹೇಳಿದ್ನಲ್ಲ, ಅವನ್ನು ಇವತ್ತು ಬದಲಾಯಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಬದಲಾಯಿಸಿದರೆ ಅವನ್ನು ಮಾಡ್ತಾ ಇದು ಮಾಡ್ತೀನಿ. ಇವು ಸ್ವಲ್ಪ ಪ್ರೂನ್ ಮಾಡ್ಕೊಂಡ್ಮೇಲೆ ದಾಸವಾಳ ಗಿಡ ಚೆನ್ನಾಗಿ ಬೆಳೆದ್ಬಿಟ್ಟಿದ್ದಾವೆ ಬುಷಿಯಾಗಿ, ಎರಡು ಪಕ್ಕ ಪಕ್ಕನೇ ಇದ್ದಾವೆ. ಅದರಿಂದ ಸ್ವಲ್ಪ ಚೇಂಜ್ ಮಾಡೋಣ, ಆಮೇಲೆ ಇಲ್ಲಿ ಬೇಕಾ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇವಾಗ ನಾನು ಚಿಂತಾಮಣಿ ಚೆಂಡು ಹೂವು ಕೂಡ ಗ್ರೋ ಬ್ಯಾಗ್ ಎಲ್ಲ ಪಕ್ಕ ಪಕ್ಕ ಇಟ್ಟಿದ್ದೆ. ಇವಾಗ ಮಧ್ಯ ಮಧ್ಯೆ ಬೇರೆ ಒಂದೊಂದು ಪಾಟ್ ಇಟ್ಟಿದ್ದೀನಿ. ಅವು ಚಿಕ್ಕ ಚಿಕ್ಕದಾಗಿದೆ, ಇವು ಬುಷಿಯಾಗಿ ಬೆಳೆದಿದ್ವು ಗ್ರೋ ಬ್ಯಾಗ್. ಅದಕ್ಕೆ ಇವಾಗ ಮಧ್ಯ ಮಧ್ಯೆ ಬೇರೆ ಪಾಟ್ ಇಟ್ಬಿಟ್ಟು ಚಿಕ್ಕದಾಗಿ ಬೆಳೆದಿರೋವು ಚೆಂಡು ಹೂವಿನ ಗಿಡ ಸ್ವಲ್ಪ ಆ ಕಡೆ ಈ ಕಡೆ ಮಧ್ಯೆ ಬೇರೆ ಬರಂಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲಕ್ಕೂ ಆಕ್ಸಿಜನ್ ಸಿಕ್ಕಂಗಾಗುತ್ತೆ. ಇದು ನೋಡಿ ರೋಜ್ಮೇರಿ, ಅದನ್ನು ತಂದು ನಾನು ಈ ಕಡೆ ಇಟ್ಟೆ. ಇಲ್ಲಿರೋವು ದಾಸವಾಳ ಆ ಕಡೆ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಅದು ಈ ಥರ ಮಾಡ್ಕೊಂಡ್ರೆ ನೋಡಿ ಇವಾಗ ಸ್ವಲ್ಪ ಗುಂಪಾಗಿರೋದು ಕಮ್ಮಿ ಆಗೋಯ್ತು. ಇವೆಲ್ಲ ನೋಡಿ ಇಲ್ಲೂ ನಾನು ದಾಸವಾಳ ಆಮೇಲೆ ಇನ್ನೂ ಒಂದು ಹೂವು ಇದು ಕಣಗಲು ಗಿಡ ಖುಷಿಯಾಗಿ ಬೆಳೆದಿತ್ತು, ಅದ್ರ ಮಧ್ಯೆ ಬೇರೆ ಇಟ್ಟಿದ್ದೀನಿ. ಅದಾದಮೇಲೆ ಈ ಗ್ರೋ ಬ್ಯಾಗಲ್ಲಿ ಸೊಪ್ಪು ಹಾಕಿದ್ದೆ, ಮೊದಲು ಯಾವುದೋ ಬಳ್ಳಿ ಹಾಕಿದ್ದೆ, ಅದೆಲ್ಲ ಆದಮೇಲೆ ಯಾಕೋ ಬೇರೆ ಯಾವುದೇ ಬೀಜ ಇಟ್ಟರೂ ಸರಿ ಬರ್ತಿಲ್ಲ. ಅದಕ್ಕೆ ನಾನು ಕೆಳಗಡೆ ಸ್ವಲ್ಪ ಮಣ್ಣು, ಇವಾಗ ಕೈ ತೋರಿಸ್ತಾ ಇದ್ದೀನಲ್ಲ, 3 ಇಂಚ್ ಮಣ್ಣು, ಇಲ್ಲಿ ಮಿಕ್ಕಿದ್ದೆಲ್ಲ ಅದು ವೇಸ್ಟ್ ಹಾಕಿ ಮೇಲ್ಗಡೆ 3 ಇಂಚು 6 ಇಂಚ್ ಮಣ್ಣು ಮಾತ್ರ ಇವಾಗ ಇದರಲ್ಲಿ ಹಾಕಿದ್ದೀನಿ. ಇವಾಗ ಒಂದು 10 ದಿನ ಅದಕ್ಕೆ ನೀರು ಹಾಕ್ಬಿಟ್ಟು ನಿಧಾನವಾಗಿ ಅದು ಕೊಳೆತ ಮೇಲೆ ಯಾವ್ದಾದ್ರು ಬೀಜ ಇಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವು ಬಕೆಟ್ಗಳು ಕೂಡ ನಾನು ಈ ಕಡೆ ಸಪ್ರೇಟ್ ಈ ಕಡೆ ತಂದು ಇಟ್ಬಿಟ್ಟೆ ಸ್ವಲ್ಪ ದೂರದಲ್ಲೇ, ಯಾಕೆಂದರೆ ಅಲ್ಲಿ ಮಧ್ಯೆ ಸೇರ್ಕೊಂಬಿಟ್ಟು ಅವು ಅಳಿಲುಗಳು ಮಧ್ಯದಲ್ಲೇ ಹೋಗಿ ಯಾವಾಗ ಕಡಿತಾ ಇದ್ವೋ ಗೊತ್ತಾಗಲಿಲ್ಲ. ನೋಡಿ, ಇವೆರಡನ್ನು ನಾನು ಅಲ್ಲಿದ್ವಲ್ಲ ಇವಾಗ ಕ್ಲೀನ್ ಮಾಡಿದ್ದು, ಅವನ್ನ ತಂದು ಇಲ್ಲಿ ಇಟ್ಟಿದ್ದೀನಿ. ಎಲ್ಲ ಇಲ್ಲಿ ಉದ್ದಕ್ಕೂ ಇಟ್ಟಿದ್ದೀನಿ. ಇವನ್ನೂ ಅಷ್ಟೇ ಸ್ವಲ್ಪ ಬುಷಿ ಜಾಸ್ತಿ ಇರೋವು, ಮಧ್ಯದಲ್ಲಿ ಕಮ್ಮಿ ಬುಷಿಯಾಗಿ ಬೆಳೆದಿರೋವು ಹಂಗೆ ಇಟ್ಕೊಂಡು ಜೋಡಿಸ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡ್ರೆ ನಮಗೆ ಅವಾಗವಾಗ ಜಾಗ ಚೇಂಜ್ ಮಾಡ್ತಾನೇ ಇರಬೇಕು. ಒಂದೇ ಕಡೆ ಗಿಡಗಳು ಇಟ್ಟರೂ ಅವು ಇದಾಗ್ತಾ ಇರ್ತವೆ. ಅದಕ್ಕೆ ನಾನು ಆ ಥರ ಮಾಡ್ತೀನಿ. ನೋಡಿ, ಇದೆಲ್ಲ ಆಮೇಲೆ ಅಲ್ಲಿ ಶಂಖಪುಷ್ಪ ಇದ್ವು ಇವಾಗ ಇಟ್ಟಿದ್ದ ಬಕೆಟ್ ಹತ್ರ, ಅವನ್ನೆಲ್ಲ ತಂದು ಶಂಖಪುಷ್ಪ ಬಕೆಟ್ ಇಟ್ಟಿದ್ವಲ್ಲ ಆ ಜಾಗದಲ್ಲಿ 4 ಶಂಖಪುಷ್ಪ ಗಿಡ ಇಲ್ಲಿ ತಂದು ಮತ್ತೆ ದಾರ ಕಟ್ಟಿದ್ದಾಯಿತು. ಅಲ್ಲೂ ದಾರ ಕಟ್ಟಿದ್ದೆ, ಬಿಚ್ಚಿಬಿಟ್ಟು ಬಂದು ಈ ಕಡೆ ಇಟ್ಟಿದ್ದೀನಿ. ಈ ಥರ ಗಾರ್ಡನ್ನೆಲ್ಲ ಅವಾಗವಾಗ ನಾನು ಕ್ಲೀನ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡಿದ್ರೆ ನೋಡೋಕ್ಕೆ ಚೆನ್ನಾಗೂ ಇರುತ್ತೆ. ಗಿಡಗಳಿಗೂ ಸ್ವಲ್ಪ ಜಾಗ ಚೇಂಜ್ ಹಂಗಾಗುತ್ತೆ, ಬಿಸಿಲು ಗಾಳಿ ಬಂದಂಗೆ ಆಗುತ್ತೆ, ಅವಾಗ ಚೆನ್ನಾಗಿ ಬೆಳೀತವೆ ಗಿಡಗಳು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಬೇರೆಯವರು ಇದು ಕಮೆಂಟ್ ಮಾಡಿ ಇಷ್ಟ ಆಯಿತೋ ಇಲ್ವೋ ಅಂತ. ಆಮೇಲೆ ಇಲ್ಲಿದ್ದಿದ್ದು ನಾನು ಅದೇನಪ್ಪ ಬ್ರಹ್ಮಕಮಲ ಅವೆಲ್ಲ ಸ್ವಲ್ಪ ಮೊಗ್ಗಾಗಿದ್ವು, ಅವನ್ನು ಸ್ವಲ್ಪ ಜಾಗ ಚೇಂಜ್ ಮಾಡಿದೆ. ಒಂದು ಬ್ರಹ್ಮಕಮಲ ಅರಳಿದೆ, ನಮಗೆ ಗೊತ್ತೇ ಆಗಿಲ್ಲ, ಪಿಲ್ಲರ್ ಗೋಡೆ ಹತ್ರ ಅಂಟ್ಕೊಂಡು ಹೋಗಿದೆ, ಅದು ಗೊತ್ತಾಗಿಲ್ಲ. ಅದರಿಂದ ನಾನು ಮೊಗ್ಗಾಗಿರೋದು ನೋಡಿ ಈ ಕಡೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಸಪ್ರೇಟ್ ಮಾಡಿ ಇವತ್ತು ನಾನು ಬ್ರಹ್ಮಕಮಲ ಎರಡು, ಮಧ್ಯದಲ್ಲಿ ಸೌಗಂಧಿಕ ಪುಷ್ಪ, ಇನ್ನು ಚಿಕ್ಕ ಚಿಕ್ಕವು ಇಟ್ಟಿದ್ದೀನಿ ನೋಡಿ. ಇದರಲ್ಲಿ ಆಗಲೇ ಎಲ್ಲ ಮೊಗ್ಗಾಗಿದ್ದಾವೆ. ಒಂದು ಹೂವು ಅರಳಿರೋದು ನಮಗೆ ಗೊತ್ತೇ ಆಗಿರಲಿಲ್ಲ, ಆ ಸಂದಿಗೆ ಸೇರ್ಕೊಂಬಿಟ್ಟು. ಅದಕ್ಕೆ ಇವಾಗ ಈ ಕಡೆ ಸೈಡಲ್ಲಿ ತಂದು ನಮಗೆ ಕಾಣಂಗೆ ಇಟ್ಕೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.